ಈ ಕೆಳಗಿಡಿಯೋ
ಏನಿಲ್ಲ ರೀ, ಇವ ಆಫ್ತಾಬ್ ಅಂತ ಅದಾನಲ್ಲ ರೀ, ನನಗೆ ಗಿಫ್ಟ್ಸ್ ಕೊಟ್ಟಿದ್ದ ರೀ ಸ್ವಲ್ಪ.
ಹಾಂ
ಟೂ ಇಯರ್ಸ್ನಿಂದ ಹಿಂದೆ ಬಿದ್ದಿದ್ದ ರೀ ನನಗೆ.
ಹಾಂ
ಅದಕ್ಕೆ ಅವ್ನು ಈ ನೇಹಾ ಅಕ್ಕಂದು ಇದಾಗಿಂದ ನನಗೂ ಸ್ವಲ್ಪ ಹೆದರಿಕೆ ಆತು ರೀ.
ನಮ್ಮ ಲೋಗೋನ ಮುಚ್ಚತೆ
ನಾವು ಫ್ರೆಂಡ್ಶಿಪ್ ಫ್ರೆಂಡ್ಸ್ ಇದ್ವಿ ರೀ ನಾವು.
ಸುನಿಲ.
ಹಾಂ
ಅದಕ್ಕೆ ಈಗ ಫ್ರೆಂಡ್ಶಿಪ್ ಏನು ಬೇಡ, ಮುಗಿಸ್ಬಿಡೋಣ ಅಂತೇಳಿ ನಿನ್ನೆ ಮಾತಾಡಿದ್ವಿ ರೀ ನಾವು. ಅವನು ಓಕೆ ಆಯ್ತು. ಆಮೇಲೆ ಅವ ಏನಂದ, ಇಲ್ಲಿ ಶಾಪ್ ಐತಿ ಬಂದು ಕೊಟ್ಟು ಬಿಡ, ನೀನು ಕೊಟ್ಟು ಮುಗಿಸ್ಬಿಡ ಅಂತ.
ಏ ಹಾಂ ತಡಿಯೋ ಸುನಿಲ.
ಮತ್ತೆ ಯಾರು ಇವ್ರು?
ಹಾಂ ಮೇಡಮ್, ಹಾಂ ಮೇಡಮ್, ನೀವು ಕಂಟಿನ್ಯೂ ಮೇಡಮ್.
ಎಲ್ಲ ಡಿಸ್ಟರ್ಬ್ ಮಾಡ್ತಾವೆ, ಹೇಳು.
ಕೊಟ್ಟು ಬಿಡು ಅಂತ ಅಂದಿದ್ದಕ್ಕೆ ನಾನು ಅವ ಎಲ್ಲಿ ಹೇಳಿದ ಪಬ್ಲಿಕ್ ಪ್ಲೇಸ್ ಅಂತ ಹೇಳಿದ್ ನನಗೂ ಸೇಫ್ ಅನ್ನಿಸ್ತು, ಹಂಗೇನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ನಾನು ಬಂದು ಅವ ಅದು ಏನು ಕೊಟ್ಟಿದ್ದ ಅಲ್ಲ ಬ್ಯಾಗ್ಸ್ ಅದೆಲ್ಲ ಅದು ಕೊಡ್ಲಿಕ್ಕೆ ಬಂದಾಗ ಅವ್ನಿಗೆ ಸಿಟ್ಟು ಬಂತು. ಬಂದಮೇಲೆ ಅವ ಸುಡ್ಸಿದ. ಅದು ಸುಡಿಸಿ ನಾ ಹೊಂಟಿದ್ದೆ, ಅವಾಗ ಹೊಡೆದ ನನ್ನ ತಲೆ ಮೇಲೆ ಒಂದು ಎರಡು ಮೂರು ಹೊಡೆದಿದ್ದಾಗ ಈ ಈ ಅಣ್ಣಾರೆಲ್ಲರೂ ಬಂದ್ರು.
ಹ್ಞೂ ಹ್ಞೂ ಹ್ಞೂ
ಬಂದು ಅವ್ನಿಗೆ ಹೊಡೆದ್ರು ರೀ. ಹೊಡೆದ ಮೇಲೆ ಸ್ಟೇಷನಿಗೆ ಕರ್ಕೊಂಡು ಹೋಗಿ ರಿಪೋರ್ಟ್ ಮಾಡ್ಸಿದ್ದು.
ಹ್ಞೂ ಯಾರು ಮೇಡಮ್ ಅವನು?
ಆಫ್ತಾಬ್ ಅಂತ ರೀ.
ನಿಮ್ಮದು ಒಂದು ಫ್ರೆಂಡ್ಶಿಪ್ ಹೆಂಗಾಯಿತು?
ಆ ನಂದು ಒಬ್ಬಾಕಿ ಫ್ರೆಂಡ್ ಇದ್ಲು ರೀ, ಮುಸ್ಲಿಂ ಫ್ರೆಂಡ್.
ಹಾಂ
ಅವಳಿಂತ್ರ ಪರಿಚಯ ಆಗಿತ್ತು ರೀ ನನಗೆ.
ಹಾಂ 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 ಏನೇನು ಗಿಫ್ಟ್
ಹಿಂಗೆ
ಎಷ್ಟು ವರ್ಷ ಎಷ್ಟು ವರ್ಷದ ಫ್ರೆಂಡ್ಶಿಪ್?
ಕೊಟ್ಟಿದ್ರಿ ಮೇಡಮ್ ನಿಮಗೆ?
ಬ್ಯಾಗ್ಸ್ ಅವೆಲ್ಲ ಐತ್ರಿ.
ಅಲ್ಲ, ಎಷ್ಟು ವರ್ಷದ ಫ್ರೆಂಡ್ಶಿಪ್ ಮೇಡಮ್?
ಪಿ ಯು ಸಿಲಿಂತ್ರ
ಹಾಂ.
ಫ್ರೆಂಡ್ಶಿಪ್
ಹಂಗೇನಿಲ್ಲ, ಫ್ರೆಂಡ್ಶಿಪ್ ಐತ್ರಿ. ಅವಳಿಂತ್ರ ಪರಿಚಯ ಆಗಿದ್ದಲ್ಲ ರೀ.
ಹ್ಞೂ
ಹ್ಞೂ
ಈಗೇನು ಕಂಪ್ಲೇಂಟ್ ಆಗಿದೆ ಮೇಡಮ್? ಏನಾರ ಏನಂತ
ಹ್ಞೂ
ಏ ನಿಮ್ಮನ್ನೇನು ಹೊಡೆದು ಪಡೆದು ಏನೋ ಮಾಡಿದ್ನಂತಲ್ಲ ಹುಡುಗ ಅವ?
ಕಂಪ್ಲೇಂಟ್ ಕೊಟ್ಟಿದ್ರಿ?
ಹಾಂ ರೀ, ಅದೇ ಹೊಡೆದಿದ್ದ. ಅದು ನಾನು ಕೊಟ್ಟು ವಾಪಸ್ ಹೊಂಟಿದ್ದೆ ಅಲ್ಲ ರೀ, ಅದಕ್ಕೆ ಹೊಡೆದ ರೀ ಅವ ನನಗೆ.
ಹಾಂ
ಇಲ್ಲ
ಹೊಡೆದಿದ್ದಕ್ಕೆ ಈ ಅಣ್ಣಾರೆಲ್ಲರೂ ಬಂದು ಹೆಲ್ಪ್ ಮಾಡಿದ್ರು ರೀ.
ಹಾಂ
ಮೇಡಮ್, ಈಗ ನಿಮಗೆ ಅವರಿಗೆ ಲವ್ ಇತ್ತು, ನೀವೇನೋ ಅವರಿಗೆ ಲವ್ ಮಾಡಂತ ಪೀಡಿಸ್ತಾ ಇದ್ರಿ. ಸೊ ಹಂಗಾಗಿ ನೀವೇ ಹೋಗಿ ಅವನಿಗೆ ಗಂಟು ಬಿದ್ದಿದ್ರಿ ಅಂತ ಒಂದು ಆರೋಪ.
ಇಲ್ಲ ರೀ, ಹಂಗೇನು ಇದ್ದಿದ್ದಿಲ್ಲ ರೀ, ಹಾಗೇನೇ ಇದ್ದಿದ್ದಿಲ್ಲ ರೀ.
ಹಾಂ,
ಉಲ್ಟಾ ಅವನು ಇದು ಬಿದ್ದಿದ್ದ ರೀ.
ಇಲ್ಲ ಮೇಡಮ್, ಈಗ ಡೌಟ್ ಯಾಕೆ ಗೊತ್ತಾ? ಫ್ರೆಂಡ್ಶಿಪ್ನೊಳಗೆ ಯಾರೂ ಗಿಫ್ಟ್ ಕೊಡೋದಿಲ್ಲ, ಒಂದೇ ಡೌಟ್ ಅಲ್ಲೇ.
ಅಂದ್ರೆ ಬರ್ತ್ಡೇ ಫಂಕ್ಷನ್ ಒಕೇಶ್ನಲಿ ಕೊಟ್ಟಿದ್ದ, ಹಿಂಗೆ ಡೈಲಿ ಡೈಲಿ ಇಲ್ಲ ರೀ.
ಹ್ಞೂ
ಒಕೇಶ್ನಲಿ ಏನಾರ ಬರ್ಡೇ ಇತ್ತಂದ್ರೆ ಗಿಫ್ಟ್ ಕೊಟ್ಟಿದ್ದ ಹಂಗೆ.
ಹ್ಞೂ
ಮತ್ತು ಅವ್ರದ್ದು ಈಗ ಹಬ್ಬನೂ ಇತ್ತಲ್ಲ ರೀ ರಂಜಾನಿಗೆ, ಅದಕ್ಕೆ ಇದಿ ಅಂತ ಹೇಳಿ ಕೊಟ್ಟಿದ್ದ ರೀ ಅವ. ನಾ ತೊಗೊಂಡಿದ್ದಿಲ್ಲ ಅಂದರೂ ಫೋರ್ಸ್ಫುಲ್ಲಿ ಕೊಟ್ಟಿದ್ದ ರೀ.
ಹ್ಞೂ
ನನಗೇನು ಬೇಡ ಅಂಥೇಳಿ ವಾಪಸ್ ಕೊಡಕ್ಕೆ ಹೋಗಿದ್ದೆ ರೀ ನಾ. ಈಗ ಸುಮ್ಮನೆ ಎದಕ್ಕೆ ಇಟ್ಕೋಬೇಕು ರೀ ನಾ ಅವಂದೆಲ್ಲ ಅವ ಕೊಟ್ಟಿದ್ದ.
ಈಗ ನೀವು ಒಂದು
ಇಲ್ಲಾಗ ಇತ್ತೀಚೆಗೆ ಒಂದು ವಾರ ನಿಮ್ಗೆ ಅವಾಯ್ಡ್ ಮಾಡ್ತಿದ್ದ ಆತ, ನೀವೇ ಆತನ ಅಡ್ರೆಸ್ ಹುಡ್ಕೊಂಬಂದ್ರಿ ಇವತ್ತು, ನೀವೇ
ಈಗ ಯಾಕೆ ಕೊಡ್ಲಿಕ್ಕೆ ಬಂದ್ರಿ?
ನಾ ಅಡ್ರೆಸ್
ಅವನಿಗೆ ನೀವೇ ಅವನಿಂದ ಗಂಟು ಬಿದ್ದಿದ್ರಿ ಅಂತ ಒಂದು ಆರೋಪ ಕೇಳಿ ಬರ್ತ.
ಇಲ್ಲ ಇಲ್ಲ ಅಡ್ರೆಸ್ ಅಡ್ರೆಸ್ ಹುಡ್ಕೋದೇನಿಲ್ಲ ರೀ. ಆಲ್ರೆಡಿ ಅವನ್ನ ಕಾಲ್ ಮಾಡಿ ನಾನು ಹೇಳಿದ್ದೆ ರೀ ನಿನ್ನೆ.
ಹ್ಞೂ
ಅವ ಖುದ್ದು ಕಾಲ್ ಮಾಡಿ ಆಯ್ತು ನಿನಗೆ ಕೊಡೋದೈತಿ ಕೊಟ್ಟು ಮುಗಿಸ್ಬಿಡು, ನೀನು ನಿಂದ್ರಸ್ತೆ ನಾನು ಅಂದ್ರಸ್ತೆ ಅಂತ ಹೇಳಿ ಕರ್ಸಿದ್ದ ರೀ ನನಗೆ.
ಹ್ಞೂ
ನಾ ಕೊಟ್ಟೆ ರೀ, ಅವ ಸುಡ್ಸಿದ.
ನೀವು ಯಾವ್ರವ್ರು?
ಏನು ಎದಕ್ಕೆ ಹಲ್ಲೆ ಮಾಡಿದ್ರಿ?
ನೀವು ಯಾವ್ರವ್ರು?
ಜಗಳ ಯಾಕೆ ಬಂತ್ರಿ?
ಅವ್ರು ಯಾವ್ರವ್ರು ರೀ?
ನಾ ಅದು ಇದು ರೀ ಇದು ರೀ ಅದನ್ನು ಅವ್ನಿಗೆ ಅವ್ನು ಕೊಟ್ಟೆ ಅಲ್ಲ ರೀ, ಅವ್ನಿಗೆ ಸಿಟ್ಟು ಬಂತು ರೀ.
ನಿಮ್ದು ಯಾವ್ರು ರೀ? ಅವ್ರು ಯಾವ್ರದು? ಹ್ಞೂ.
ಅದು ಸಿಟ್ಟು ಬಂದಿದ್ದಕ್ಕೆ ಹಿಂಗೆ ಹೊಡೆದ ರೀ ನನ್ನ ತಲೆಗೆ.
ಹ್ಞೂ.
ನೀವು ಏನು ವರ್ಕ್ ಮಾಡ್ತೀರಿ, ಅವ್ರು ಏನು ಮಾಡ್ತಾರೆ ರೀ?
ಹಾಂ,
ಅಲ್ಲ, ಬೇಕಲ್ರಿ ನಮಗೆ.
ಅಲ್ಲ ಮೇಡಮ್, ಈಗ ಏನಂದ್ರ ಇದು ಈಗ ವರ್ಕ್ ಏನು ಮಾಡ್ತೀರಿ?
ಕೆಲಸ. ಅಲ್ಲ, ವರ್ಕ್ ಏನು ಮಾಡ್ತಾರಲ್ಲ, ಬೇಕಲ್ಲ.
ನಿಮ್ಗೆ ಹೆಂಗೆ ಕಾಲೇಜ್ ಫ್ರೆಂಡ್ಸಾ ಏನಂತೇಳಿ?
ಕೆಲಸ ಕೆಲಸ.
ಕಾಲೇಜ್ ಫ್ರೆಂಡ್ ರೀ.
ಹ್ಞೂ ಹ್ಞೂ
ಈಗ ಹಣ್ಣಿನ ವ್ಯಾಪಾರ ಮಾಡ್ತಿದ್ನನ್ರಿ ಅವ್ರು?
ಹ್ಞೂ.
ಈಗ ಯಾಕೆ ಕಂಪ್ಲೇಂಟ್ ಕಾಪಿ ಏನು ಕಂಪ್ಲೇಂಟ್ ಏನೇನು ಕೊಟ್ರಿ?
ಕಂಪ್ಲೇಂಟ್ ಅವರು.
ಅವರು ಹಲ್ಲೆ ಆಗೈತೆ ಅಂತ ತೊಗೊಂಡಾರ ಈಗ.
ಹಾಂ.
ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಹಂಗಲ್ರಿ, ಅವ್ರೇನ್ ಕೊಟ್ರೆ ಬೇಕು, ನೀವ್
ಅವ್ರು ಕೊಟ್ಟರು ಯಾರು ಕಂಪ್ಲೇಂಟ್?
ಮೇಡಮ್, ನೀವು
ಹೇಳೋದಲ್ಲ, ಅರ್ಥ ಆಯ್ತಾ?
ನೀವು ಕೊಟ್ಟರು, ಅವ್ರು ಕೊಟ್ಟರು ಕಂಪ್ಲೇಂಟ್?
ಕಂಪ್ಲೇಂಟಲ್ಲಿ ಅಧಿ ಅಧಿಕೃತ ಕಂಪ್ಲೇಂಟ್ ಈಗ ನೀವು
ನಾಳೆ ನಮಗೆ ನಮಗೆ ನೋಟಿಸ್ ಬರ್ತಾವ, ನಾಳೆ ಏನೋ ಪ್ರಾಬ್ಲಮ್ ಆಯ್ತು ನಮಗೆ ನೋಟಿಸ್ ಬರ್ತಾವ.
ಕಂಪ್ಲೇಂಟ್ ಕೊಟ್ಟವ್ರು ಯಾರು ಮೇಡಮ್?
ಈಗ ನೀವು ಹೇಳೋದು ಅಲ್ಲಿ ಒಂದು ಚೇಂಜ್ ಆದ್ನಪ್ಪ ನಮ್ಗೆ ಸುದ್ದಿ ಮತ್ತೆ ನಮ್ಮ ತಲೆ ಮೇಲೆ ಬರುತ್ತೆ. ಕಂಪ್ಲೇಂಟಾಗ ಏನು ಕೊಟ್ರಿ ಕರೆಕ್ಟಾಗಿ ಹೇಳ್ಬಿಡ್ರಿ.
ಓಕೆ, ನಾ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ರೀ ಮನೆಯೊಳಗೆ ಗೊತ್ತಾಗಬಾರ್ದಂತ.
ಹ್ಞೂ
ಅದಕ್ಕೆ ಅವರು ಪೊಲೀಸ್ನವರು ಕಂಪ್ಲೇಂಟ್ ತೊಗೊಂಡ್ರೆ ಅದು ನಾ ಫ್ರೂಟ್ಸ್ ತೊಗೊಳಕ್ಕೆ ಬಂದಿದ್ದೆ, ಅವ ನನಗೆ ಒಂಟು ಮಾತಾಡಿದ್ದಕ್ಕೆ ಹೊಡೆದಾನಂತ ಬರ್ಸ್ಕೊಂಡ್ರು ರೀ ಅವರು.
ಓಕೆ.
ಹ್ಞೂ.
ಇಷ್ಟೇ ಕಂಪ್ಲೇಂಟ್ ಕಾಪಿ ಇದೆ ಈಗ.
ಅಲ್ಲ, ಫ್ರೆಂಡ್ಶಿಪ್ ಇದ್ರೆ ಯಾಕೆ ಮನೆಯೊಳಗೆ ಗೊತ್ತಾಗ್ಬಾರ್ದು ಅಂತ ಹೇಳಿದ್ರಿ ಮೇಡಮ್?
ಏನು ರೀ?
ಫ್ರೆಂಡ್ಶಿಪ್ ಇದ್ರೆ ಮನೆಯೊಳಗೆ ಗೊತ್ತಾಗ್ಬೋದಲ್ಲ, ಯಾಕೆ ಗೊತ್ತಾಗ್ಬಾರ್ದು ಅಂತ ಹೇಳಿದ್ರಿ?
ಹಾಂ, ಈಗ ಈಗ ನೋಡಿರಿ ಸ ನಮ್ಮದು ಮನೆಯೊಳಗೆ ಗರ್ಲ್ಸ್ ಅಂದಮೇಲೆ ಹಂಗೆ ರೀ.
ರಾಜೇಶ್ ಲೋಗೋ ತೆಗಿಯೋನ.
ಈಗ ನೋಡಿರಿ, ನಾ ಏನಾಗಿಲ್ಲ ಅಂದ್ರೆ ನಮ್ಮ ಮಮ್ಮಿ ಮದ್ವೆ ಮಾಡ್ಕೊಂಡೇನಂತ ಕೇಳತ್ತಾರ ರೀ ನಂಗೆ ಕಾಲ್ ಮಾಡಿ.
ಹಾಂ,
ಹಿಂಗೆ ಪೂರಾ ಡಬಲ್ ಮೀನಿಂಗ್ ಅನ್ಕೋತಾರ.
ಈಗೆಲ್ಲ ಮೇಡಮ್, ಈಗ ಈ ಇಷ್ಟೆಲ್ಲ ಘಟನೆ ಆದ್ಮೇಲೆ ನಿಮ್ಮ ಕುಟುಂಬದ್ದು, ನಿಮ್ಮದು, ನಿಮ್ಮ ತಾಯಿಯವರು, ನಿಮ್ಮ ಬ್ರದರ್ಸ್ ಏನು ಹೇಳ್ತಾರೆ ಇವಾಗ?
ಈಗ ನಿಮ್ಮ ಪೇರೆಂಟ್ಸ್ ಅವರು
ಹಾಂ, ನಮ್ಮ ಅಣ್ಣವರೆಲ್ಲ ಸಪೋರ್ಟ್ ಮಾಡ್ತಾರೆ.
ಏನು ಹೇಳ್ತಾರೆ?
ಅವ್ರು ಅವ್ರಿಗೆ ಗೊತ್ತೈತಿ ನಾ ಹೆಂಗದೇನಿ.
ಅಲ್ರಿ ಮೇಡಮ್, ಮೇಡಮ್ ಈಗ ನಿಮ್ಮ ಮೇಡ ನಿಮ್ಮ ಪೇರೆಂಟ್ಸ್ ಏನಾರು ಗಮನಕ್ಕದ ಅಥವಾ ಅವ್ರು ಯಾರು ನಿಮ್ಮ ಜೊತೆಗೆ ಬಂದು ಕಂಪ್ಲೇಂಟ್ ಕೊಟ್ರ ಏನದ?
ಗಾನ ಒಂದು ಲೋಗೋ ಆ ಕಡೆ ಇಡಿ ಸ್ವಲ್ಪ.
ಈಗ ನಮ್ಮ ಅಣ್ಣ ಬಂದಾರ ರೀ.
ಹ್ಮ್
ಕರೆಕ್ಟ್ ಮೇಡಮ್, ಈಗ ಕೋರ್ಟ್ ಈ ಎಫ್ ಐ ಆರ್ ಆದ್ನಪ್ಪ ಕೋರ್ಟ್ವರೆಗೆ ಅಡ್ಡಾಡ್ಬೇಕಾಗತ್ತೆ. ಇದು ಸಣ್ಣ ವಿಷಯ ಅಲ್ಲ. ಪಾಪ ಒಂದು ಹುಡುಗಿ ಮ್ಯಾಗ ಒಬ್ರು ಹಲ್ಲೆ ಮಾಡ್ತಾರೆ, ಅದು ಅದರ್ ಕಾಸ್ಟ್ ಅಂದ್ರೆ ಇವೆಲ್ಲ ಮುಂದೆ ಹೆಂಗೆ ನೀವು ನಿಭಾಯಿಸ್ತೀರಿ?
ಅವ್ನಿಗೆ ಪನಿಷ್ಮೆಂಟ್ ಸಿಗಬೇಕಿಲ್ಲ ರೀ, ಅವ ನಂಗೆ ಹೊಡ್ದಾನ ಅಂದಮೇಲೆ. ನಾ ಏನು ಮಾಡ್ಲಾರ್ದ ಹೊಡ್ದಾನ ರೀ.
ಮೇಡಮ್, ಈ ಕಂಪ್ಲೇಂಟ್ ಹೊಡೆದನಂತ ಅಷ್ಟೇ ಕೊಡಾಕತ್ತೀರೋ ಮತ್ತು ಬೇರೆ ಬೇರೆ ಕೊಡಾಕತ್ತೀರೋ?
ಇಲ್ಲ ರೀ, ಹೊಡೆದ ಫಸ್ಟ್ ಟೈಮು ಕೈ ಎಬ್ಸಿದ ರೀ, ಹೊಡೆದ ರೀ. ಅದು ಪಬ್ಲಿಕ್ಲಿ ಹೊಡೆದೆ.
ಅಲ್ಲಲ್ಲ, ಈಗ ಕೇಳ್ತಾ ಇರೋದು ನಾನು ಫ್ರೆಂಡ್ಶಿಪ್ ಮಾಡಿ ಮೋಸ ಮಾಡಿದಂತ ಕಂಪ್ಲೇಂಟ್ ಕೊಡಾಕತ್ತೀರೋ ಅಥವಾ
ಏನು ಹಣ್ಣಿನ ವ್ಯಾಪಾರ
ಕೊಟ್ಟಾರೆ ಆಗಲಿ ಎಲ್ಲ
ಹಲ್ಲೆ ಮಾಡೋಣ ಅಲ್ಲೇ, ಹಾಂ,
ಹಲ್ಲೆ ಮಾಡ್ಯಾನಂತ ರೀ ಫಸ್ಟ್.
ಅಲ್ಲ.
ಓನ್ಲಿ ಹಲ್ಲೆ ಮಾಡಕತ್ತಾನಂತ ಅಷ್ಟೇ ಕಂಪ್ಲೇಂಟು, ಬೇರೆ
ಅಷ್ಟೇ.
ಇದು ಫ್ರೆಂಡ್ಶಿಪ್ ಗಿನ್ಶಿಪ್ ಯಾವುದು ಮೆನ್ಷನ್ ಮಾಡಿಲ್ಲ ಮೇಡಮ್
ಏನಿಲ್ಲ.
ಇದು ಇದೇನು ಹಾಂ.
ಪೇಪರ್ ಯಾವುದು ಮೆನ್ಷನ್ ಮಾಡಿಲ್ಲ ಎಫ್ ಆರ್ ಕಾಪಿಯಲ್ಲಿ.
ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ.
ಇಲ್ಲ ರೀ,
ಓಕೆ, ನೀವು
Okay okay, thank you madam.
ಹೆಸರಮ್ಮ ನಿಮ್ಮ ಹೆಸರು?
ಓ ಹೆಸರು ಬೇಡ ಸರ್,
ಹೆಸರು ಇಲ್ಲ ರೀ ಫಸ್ಟ್.
ಸರಿ ಸರಿ madam, ಸರಿ ಸರಿ.
ಬೇಡ ಬೇಡ. Thank you madam, thank you. Okay.